ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಶನಿವಾರ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ MESCOM ನೂತನ ಅಧ್ಯಕ್ಷ ಕೆ Harish Kumar, ವಿದ್ಯುತ್ ಸೋರಿಕೆ ತಡೆಗೆ ವಿಶೇಷ ಕ್ರಮದ ಅಗತ್ಯವಿದೆ. ಗ್ರಾಮೀಣ ಪ್ರದೇಶ ಸೇರಿದಂತೆ ಹೆಚ್ಚಿನ ಕಡೆಗಳಲ್ಲಿ ಬೀದಿ ದೀಪಗಳು ದಿನವಿಡೀ ಉರಿಯುತ್ತಿದ್ದು, ಇದನ್ನು ಗಂಭೀರವಾಗಿ ಪರಿಗಣಿಸಲಾಗಿದೆ. ಪಂಚಾಯಿತಿಗಳಿಗೆ ಈ ನಿಟ್ಟಿನಲ್ಲಿ ಸ್ಪಷ್ಟ ಸೂಚನೆ ನೀಡುವ ಮೂಲಕ ವಿದ್ಯುತ್ ಪೋಲಾಗುವುದನ್ನು ತಪ್ಪಿಸಲು ಕ್ರಮ ವಹಿಸಲಾಗುವುದು. ಅಲ್ಲದೆ ಸಾರ್ವಜನಿಕರು ಈ ನಿಟ್ಟಿನಲ್ಲಿ ವಿಶೇಷ ಕಾಳಜಿ ವಹಿಸಬೇಕು. ವಿದ್ಯುತ್ ಪೋಲಾಗುವುದನ್ನು ತಡೆಯುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಎಂದರು.
ವಿದ್ಯುತ್ ನಮ್ಮ ಪ್ರತಿ ದಿನ ಬಳಕೆಯ ವಸ್ತು. ವಿದ್ಯುತ್ ಇಲ್ಲದೆ ನಮ್ಮದು ಏನು ನಡೆಯುವುದೇ ಇಲ್ಲ. ಆದ್ದರಿಂದ ಜನರಿಗೆ ಕರೆಂಟ್ ಹೋದರೆ ಅವರು ಸಹಿಸು ಸಹಿಸುವಂಥ ಪರಿಸ್ಥಿತಿ ಇಲ್ಲ. ಅಗತ್ಯ ಯಾವಾಗಲೂ ಕರೆಂಟ್ ಬೇಕಾಗ್ತದೆ. ಹೆಚ್ಚಿನ ಗುಣಮಟ್ಟದ ಹೆಚ್ಚು ಸಮಯ ವಿದ್ಯುತ್ ಸಿಗುವಂಥ ವ್ಯವಸ್ಥೆ ಆಗಬೇಕು ಮತ್ತು ಜನಸ್ನೇಹಿ ಸ್ನೇಹಿ ಕಂಪನಿ ಆಗಬೇಕು. ಸ್ವಲ್ಪ ಜನರಿಗೆ ಮತ್ತು ಮಂಡಳಿಗೆ ಹೆಚ್ಚು ಕನೆಕ್ಷನ್ಸ್ ಇರುವಂಥದ್ದು, ಅಂದರೆ ಸಂಪರ್ಕ ಇರಬೇಕಾಗಿದೆ.
MESCOM ಪವರ್ ಮ್ಯಾನ್ಗಳ ಕೊರತೆಯನ್ನ ಎದುರಿಸುತ್ತಿದೆ. ಪ್ರತಿ ಬಾರಿ ಆಯ್ಕೆಗಳು ನಡೆದಾಗ ದಕ್ಷಿಣ ಕನ್ನಡ ಮತ್ತು ಉಡುಪಿ ಭಾಗದ ಯುವಕರು ಅರ್ಜಿ ಹಾಕುವುದು ಕಡಿಮೆ. ಹಾಕಿದ್ರೂ ಶೇಕಡ ಐವತ್ತು ಶೈಕ್ಷಣಿಕ ಅಂಕಕ್ಕಿಂತ ಕಡಿಮೆ ಅಂಕ ಹೊಂದಿದವರು ಅರ್ಜಿ ಹಾಕುತ್ತಾರೆ. ಆದ್ದರಿಂದ ಉತ್ತರ ಕರ್ನಾಟಕದ ಮಂದಿಯೇ ಹೆಚ್ಚಾಗಿ ಆಯ್ಕೆಯಾಗುತ್ತಿದ್ದು, ಮೂರು ವರ್ಷಗಳ ಕರ್ತವ್ಯದ ಬಳಿಕ ಅವರು ವರ್ಗಾವಣೆ ಪಡೆಯುತ್ತಿರುವುದರಿಂದ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಪವರ್ ಮ್ಯಾನ್ಗಳ ಸಮಸ್ಯೆ ಕಾಡುತ್ತಿದೆ ಎಂದರು.
ಐವತ್ತು ಪರ್ಸೆಂಟ್ನ ಮೇಲಿನವರು ನಮ್ಮಲ್ಲಿ ಅರ್ಜಿ ಹಾಕುವುದಿಲ್ಲ, ಐವತ್ತು ಪರ್ಸೆಂಟ್ನ ಒಳಗಿನವರು ಅರ್ಜಿ ಹಾಕ್ತಾರೆ. ಅಲ್ಲಿ ಆ ಆ ಒಂದು ಸ್ಟ್ಯಾಂಡರ್ಡ್ನವರು ಅಲ್ಲಿ ತೊಂಬತ್ತು ತೊಂಬತ್ತೈದು ಮಾರ್ಕ್ ಇರ್ತದೆ, ಹೇಗೆ ಅಂತ ಗೊತ್ತಿಲ್ಲ, ಅದು ಮಾರ್ಕ್ಸ್ ಇರ್ತದೆ. ಸೊ ಮೆರಿಟ್ನಲ್ಲಿ ಹೋಗುವಾಗ ಅವರಿಗೆ ಹೋಗ್ತದೆ. ಅವರಿಗೆ ಹೋಗಿ ಏನು ಸಮಸ್ಯೆ ಏನಾಗ್ತದೆ ಅಂತ ಹೇಳಿದರೆ, ಮೂರು ವರ್ಷ ಕೆಲಸ ಮಾಡಬೇಕು ಅವರು. ಮೂರು ವರ್ಷ ಕೆಲಸ ಮಾಡಿದ ಮೇಲೆ ಟ್ರಾನ್ಸ್ಫರ್ ತಗೊಳ್ಬೋದು. ಇಲ್ಲಿ ಮೂರು ವರ್ಷ ಕೆಲಸ ಮಾಡ್ತಾರೆ, ಟ್ರಾನ್ಸ್ಫರ್ ತಗೊಂಡು ಬಿಜಾಪುರಕ್ಕೆ, ಗೋವಾ, ಗುಲ್ಬರ್ಗ, ಬೀದರ್ಗೆ ಅವರವರ ಊರಿಗೆ ಟ್ರಾನ್ಸ್ಫರ್ ತಗೊಂಡು ಹೋಗ್ತಾರೆ. ಇಲ್ಲಿ ವೇಕೆನ್ಸಿ ಆಗ್ತದೆ. ಯಾಕೆಂತ ಹೇಳಿದ್ರೆ ನಮ್ಮ ಜಿಲ್ಲೆಯವರು ಜಾಸ್ತಿ ಜನ ಅದಕ್ಕೆ ಸೇರುವುದಿಲ್ಲ. ಇದೊಂದು ಸಮಸ್ಯೆ ಇದೆ.
ರಾಜ್ಯ Seed and Organic Certification Agency ಅಧ್ಯಕ್ಷೆ ಲಾವಣ್ಯ ಬಲ್ಲಾಳ್, ಕಾಂಗ್ರೆಸ್ ಮುಖಂಡರಾದ ಶಶಿಧರ್ ಹೆಗ್ಡೆ, ಅಪ್ಪಿ, ನೀರಜ್ ಪಾಲ್, ಸುಹಾನ್ ಆಳ್ವ, ಚಿತ್ತರಂಜನ್ ಶೆಟ್ಟಿ, ಟಿಕೆ ಸುಧೀರ್, ವಿಕಾಸ್ ಶೆಟ್ಟಿ, ಶುಭೋದಯ್ ಆಳ್ವ, ಜಿತೇಂದ್ರ ಸುವರ್ಣ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿದ್ದರು.